ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ OM SHREE YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ಈ ವಿಡಿಯೋದಲ್ಲಿ ಹಾಗಲಕಾಯಿ ಗೊಜ್ಜನ್ನು ಯಾವ ರೀತಿ ಮಾಡಬೇಕಂತಕ್ಕಂಥ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಹಾಗಲಕಾಯಿಯಿಂದ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಇದೆ ಮತ್ತು ಇದರಲ್ಲಿ ಯಾವ್ಯಾವ ಪೋಷಕಾಂಶಗಳು ಇದ್ದಾವೆ ಆ ವಿಷಯನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಣ್ಣದಾಗಿ ಹೆಚ್ಚಿರೋ ಅಂಥ ಹಾಗಲಕಾಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು ಬಾಣಲಿಯಲ್ಲೇ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಆಯಿಲನ್ನು ಹಾಕೋದು ಬೇಡ. ಅದರಲ್ಲಿರ್ತಕ್ಕಂತಹ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗೋ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಟೈಮ್ ಆಗುತ್ತೆ ಫ್ರೈ ಆಗೋದಕ್ಕೆ, ಯಾಕೆಂದರೆ ಲೋ ಫ್ಲೇಮಲ್ಲಿ ಇರೋದ್ರಿಂದ ನಿಧಾನಕ್ಕೆ ಫ್ರೈ ಆಗುತ್ತೆ ಅದು. ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ಸ್ವಲ್ಪ ಕಹಿ ಇರ್ತಕ್ಕಂತಹ ಟೇಸ್ಟ್ ಇರುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಹಾಗಲಕಾಯಿಯನ್ನು ಯಾರು ತಿನ್ನೋದಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಅದರ ಟೇಸ್ಟು ಸ್ವಲ್ಪ ಕಹಿ ಇರುತ್ತೆ. ಹಾಗಲಕಾಯಿ ಅಂದ ತಕ್ಷಣ ಎಷ್ಟೋ ಜನ ಮುಖನೇ ಸಿಂಡ್ರಿಸ್ಕೊಳ್ತಾರೆ. ಆದರೆ ಇದರಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಎಷ್ಟು ಉಪಯುಕ್ತತೆ ಅನ್ನೋದು ಅದರಲ್ಲಿರೋ ಪೋಷಕಾಂಶಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಹೇರಳವಾಗಿರತಕ್ಕಂಥ ಸೂಕ್ಷ್ಮ ಪೋಷಕಾಂಶಗಳು ಕೂಡ ಇದರಲ್ಲಿದ್ದಾವೆ. ವಿಟಮಿನ್ ಎ ಇದೆ, ಬಿ ಇದೆ, ಮತ್ತು ಸಿ ಕೂಡ ಹೇರಳವಾಗಿದೆ. ಇಂತಹ ಪೋಷಕಾಂಶಗಳು ಇರ್ತಕ್ಕಂಥ ಈ ಒಂದು ತರಕಾರಿಯಿಂದ ನಮಗೆ ದೇಹದಲ್ಲಿ ತುಂಬ ಸಹಕಾರಿಯಾಗುತ್ತೆ. ಯಾವ ರೀತಿಯಪ್ಪ ಅಂತಂದರೆ, ಈಗ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರಬೇಕು. ಆ ರೋಗ ನಿರೋಧಕ ಶಕ್ತಿ ಈ ಒಂದು ಹಾಗಲಕಾಯಿಯಿಂದ ನಮಗೆ ಸಿಗುತ್ತೆ. ಈ ಹಾಗಲಕಾಯಿ ಟೇಸ್ಟು ಸ್ವಲ್ಪ ಕಹಿ ಇರೋದ್ರಿಂದ ನಾವು ಅಡುಗೆ ಮಾಡಬೇಕಾದ್ರೇ ಸ್ವಲ್ಪ ಟೇಸ್ಟಿಯಾಗಿ ಒಳ್ಳೊಳ್ಳೆ ಇಂಡಿಗ್ರೇಡ್ಸನ್ನು ಉಪಯೋಗಿಸಿ ಮಾಡೋದ್ರಿಂದ ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತೆ ಮತ್ತು ತಿನ್ನಲಿಕ್ಕೆ ರುಚಿನೂ ಇರುತ್ತೆ. ಆವಾಗ ತಿನ್ನೋರು ಕಹಿ ಅನಿಸೋದಿಲ್ಲ. ಹಾಗಾಗಿ ಈ ಒಂದು ರೆಸಿಪಿಯನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಕಹಿ ಕೂಡ ತುಂಬ ಕಡಿಮೆ ಇರುತ್ತೆ. ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ಡ್ರೈ ಆಗ್ತಾಯಿದೆ. ಈ ಹಾಗಲಕಾಯಿ ಅಂತಕ್ಕಂಥದ್ದು ಶುಗರ್ ಅಂದರೆ ನಮ್ಮಲ್ಲಿ ಸಕ್ಕರೆ ಅಂಶ ಏನು ನಮ್ಮ ಶರೀರದಲ್ಲಿರುತ್ತಲ್ಲ ಅದನ್ನು ಮ್ಯಾನೇಜ್ ಮಾಡುತ್ತೆ, ಮತ್ತು ಕೊಬ್ಬಿನ ಅಂಶನೂ ಕೂಡ ಕಡಿಮೆ ಮಾಡುತ್ತೆ. ಈ ಹೃದಯಕ್ಕೆ ಸಂಬಂಧಿಸಿದಂಥ ಎಷ್ಟೋ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡುತ್ತೆ. ನಮ್ಮ ಶರೀರದಲ್ಲಿ ನಾವು ತಿಂತಕ್ಕಂಥ ಆಹಾರನೇ ನಾವು ಮೆಡಿಷನ್ ರೂಪದಲ್ಲಿ ಉಪಯೋಗಿಸ್ಬಹುದು. ತರಕಾರಿ, ಸೊಪ್ಪು, ಹಣ್ಣುಗಳು ಈ ರೀತಿ ನಾವು ಡಿಫ್ರೆಂಟಾಗಿರ್ತಕ್ಕಂಥದ್ದನ್ನು ಟೇಸ್ಟಿಯಾಗಿ ಅಡುಗೆ ಮಾಡ್ಕೊಳ್ಳೋದ್ರ ಜೊತೆಗೆ ಯಾವ್ಯಾವುದನ್ನು ಯಾವ್ಯಾವಾಗ ತಿನ್ನಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ರೆ ನಾವು ತಿಂತಕ್ಕಂಥ ಆಹಾರನೇ ಒಂದು ರೀತಿ ಮೆಡಿಷನ್ನಾಗಿ ಉಪಯೋಗ ಆಗುತ್ತೆ.
ನೋಡಿ, ಈಗ ಫ್ರೈ ಆಗಿದೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಿ ನೀಟಾಗಿ ಫ್ರೈ ಮಾಡಿಕೊಂಡು ಆನಂತರ ನಾವು ಗೊಜ್ಜನ್ನು ರೆಡಿ ಮಾಡ್ಕೊಳ್ಳೋಣ. ನೀವು ಸಾಧ್ಯವಾದಷ್ಟು ಮಕ್ಕಳಿಗೆ ಮತ್ತು ಮನೇಲಿರೋರು ಎಲ್ಲರಿಗೂ ಕೂಡ ಈ ಒಂದು ಹಾಗಲಕಾಯನ್ನು ಕನಿಷ್ಠ ವಾರದಲ್ಲಿ ಒಂದು ಬಾರಿಯಾದರೂ ತಿನ್ನಿರಿ. ಇದರಿಂದ ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ. ಜಠರಕ್ಕೆ ಸಂಬಂಧಿಸಿದಂತಹ ಎಷ್ಟೋ ಸಮಸ್ಯೆಗಳು ಕೂಡ ಇದರಿಂದ ದೂರ ಆಗ್ತವೆ. ಈಗ ಫ್ರೈ ಆಗಿರೋತಕ್ಕಂಥ ಹಾಗಲಕಾಯಿ ಒಂದು ಕಡೆ ಸೈಡಲ್ಲಿ ಎತ್ತಿಟ್ಟು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಸ್ವಲ್ಪ ಆಯಿಲನ್ನು ಜಾಸ್ತಿನೇ ಹಾಕ್ರಿ, ಏಕೆಂದರೆ ಫ್ರೈ ಮಾಡಲಿಕ್ಕೆ ಹಾಕಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕಿರಿ, ಕಹಿ ಅಂಶ ಹೋಗ್ಬೇಕಲ್ವ ಅದಕ್ಕೆ. ಈಗ ಆಯಿಲ್ ಕಾದ ನಂತರ ಸಾಸಿವೆನ ಹಾಕಬೇಕು. ಕರಿಬೇವಿದ್ದರೆ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಈಗ ಸ್ವಲ್ಪ ಹೈ ಫ್ಲೇಮಲ್ಲಿ ಒಗ್ಗರಣೆ ಮಾಡ್ಕೊಳ್ಬಹುದು. ಈಗ ಜಜ್ಜಿಕೊಂಡಿರೋಂಥ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಕೂಡ ಈ ಪಲ್ಯ ಜ ಗೊಜ್ಜಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಚೆನ್ನಾಗೆ ಫ್ರೈ ಆಗ್ತಾಯಿದೆ. ಆಯಿಲಲ್ಲಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಆದ ನಂತರ ಆದಷ್ಟು ತರಕಾರಿನ ಜಾಸ್ತಿ ಯೂಸ್ ಮಾಡಿ ಅಡುಗೆ ಮಾಡೋದನ್ನು ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು. ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಿ ಅದು ಕೂಡ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬಾಯ್ಲ್ ಆಗೋ ಥರ ಅದನ್ನು ಹಾಗೆ ಬಿಡಬೇಕು. ಈಗ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಈ ಥರ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತದೆ ನೋಡಿ. ಒಗ್ಗರಣೆಗೆ ಜೀರಿಗೆ ಹಾಕಿದರೆ ಅದೆಲ್ಲ ಸ್ವಲ್ಪ ಒಗ್ಗರಣೆ ಇದರಲ್ಲಿ ಬೇಗ ಸ್ವಲ್ಪ ಚಟಪಟ ಅಂತೇಳ್ಬಿಟ್ಟು ಜಾಸ್ತಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಒಗ್ಗರಣೆ ಟೊಮೊಟೊ ಈರುಳ್ಳಿ ಹಾಕಿದ ನಂತರ ನಾವು ಜೀರಿಗೆ ಹಾಕಬೇಕು. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಮಾಮೂಲಿ ಸಾಂಬಾರು ಪುಡಿ, ಮನೆಯಲ್ಲಿ ಸಾಂಬಾರಿಗೆ ಹಾಕ್ತಕ್ಕಂಥ ಸಾಂಬಾರು ಪುಡಿ ಮತ್ತು ಅಚ್ಚ ಖಾರದ ಪುಡಿ ಸ್ವಲ್ಪ, ಇಷ್ಟನ್ನು ಹಾಕಿ ಆ ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅರಿಶಿನ ಪುಡಿನೂ ಕೂಡ ಹಾಕಿದ್ದೀನಿ.
ಹಾಗಲಕಾಯಿ ಪಲ್ಯಗೆ ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ರಿ, ಯಾಕೆ ಅಂದರೆ ಕಹಿ ಅಂಶ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ರಿ. ಆ ಟೇಸ್ಟ್ ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಬಹುದು. ಈಗ ಚೆನ್ನಾಗಿ ಒಗ್ಗರಣೆ ಜೊತೆಗೆ ಆ ಮಸಾಲೆಗಳೆಲ್ಲ ಹಾಕಿ ಆ ಎಣ್ಣೆ ಅಂಶದಲ್ಲಿ ಅದು ನೀಟಾಗಿ ಫ್ರೈ ಆಗ್ತಾಯಿದೆ. ಈಗ ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೀನಿ ನೋಡಿ. ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ರಿ, ಕಹಿ ಅಂಶ ಹೋಗ್ಬೇಕಂದ್ರೆ ಖಾರದ ಪುಡಿ, ಬೆಲ್ಲ, ಉಪ್ಪು ಅವೆಲ್ಲ ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಈಗ ಅದು ಕಹಿ ಅಂಶವೆಲ್ಲ ಹೋಗೋದಕ್ಕೆ ಈ ಥರ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಆ ಒಗ್ಗರಣೆ ಆ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಹಾಗಲಕಾಯಿ ಬೇಡಪ್ಪ ಅನ್ನೋಂಥವ್ರು ಕೂಡ ಈ ರೀತಿಯ ಗೊಜ್ಜನ್ನು ಮಾಡಿದರೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸಾರಿನೂ ಬೇಕು ಅಂತ ಕೇಳ್ತಾರೆ. ನಾವು ಯಾವಾಗಲೇ ಆಗಲಿ ಊಟವನ್ನು ಆರೋಗ್ಯದ ದೃಷ್ಟಿಯಿಂದ ಊಟ ಮಾಡಬೇಕೇ ಹೊರತು ಬರೀ ಹೊಟ್ಟೆ ತುಂಬ ತಿನ್ನಬೇಕು ಅಂತ ಮಾಡೋದಲ್ಲ, ಆರೋಗ್ಯನೂ ಕೂಡ ಗಮನದಲ್ಲಿಟ್ಕೊಂಡು ಊಟ ಮಾಡಬೇಕು. ಈಗ ಫ್ರೈ ಮಾಡ್ಕೊಂಡಿರೋಂಥ ಹಾಗಲಕಾಯನ್ನು ಆ ಒಗ್ಗರಣೆ ಗೊಜ್ಜಿನಲ್ಲಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಸ್ವಲ್ಪ ಫ್ರೈ ಆಗಿದೆ ಇದು ಹಾಗಲಕಾಯಿ, ಹಾಗಾಗಿ ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಡ. ಆ ಒಗ್ಗರಣೆ ಮಸಾಲೆ ನೀರಲ್ಲಿ ಒಂದು ಫೈವ್ ಮಿನಿಟ್ಸ್ ಕುದಿಸಿದ್ರೆ ಸಾಕು. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಿರೋಂಥ ಸ್ವಲ್ಪ ತೆಂಗಿನಕಾಯಿ ತುರಿ, ಇದೆಲ್ಲದನ್ನು ಕೂಡ ಅದರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯಿಲ್ ಆಗೋದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಇಡಬೇಕು. ನೋಡಿ, ಈಗ ಎಲ್ಲದನ್ನು ಚೆನ್ನಾಗಿ ಕುದೀತಾ ಇದೆ. ಹಾಗಲಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಮಸಾಲೆ ಜೊತೆಗೆ ಹಾಗಲಕಾಯಿ ಚೆನ್ನಾಗಿ ಮಿಕ್ಸಾಗಿ ಗೊಜ್ಜು ರೆಡಿಯಾಗಿದೆ. ಈಗ ಲೋ ಫ್ಲೇಮಲ್ಲಿ ಗೊಜ್ಜನ್ನು ಕುದಿಸ್ಬೇಕು ಸ್ವಲ್ಪ. ನೋಡಿ, ಈ ರೀತಿ ಕುದಿಸ್ಬೇಕು. ಈಗ ಈ ಹಾಗಲಕಾಯಿ ಗೊಜ್ಜನಿಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ತೋರಿಸ್ತಿದ್ದೀನಿ. ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿ ಒಂದು ಮೂರು ಹಾಗಲಕಾಯಿ ತೊಗೊಂಡಿದ್ದೀನಿ ನಾನು, ಎರಡು ಟೊಮೊಟೊ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರು ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು, ಮತ್ತು ಹುಣಸೆ ಹಣ್ಣಿನ ರಸ, ತೆಂಗಿನಕಾಯಿ ತುರಿ, ಒಂದು ಐದು ಈರುಳ್ಳಿ, ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಮತ್ತು ಗರಂ ಮಸಾಲ, ಮತ್ತು ಸ್ವಲ್ಪ ಜೀರಿಗೆ, ಸಾಂಬಾರು ಮಸಾಲ, ಖಾರದ ಪುಡಿ ಮತ್ತು ಬೆಲ್ಲ. ಇಷ್ಟು ಸಾಮಗ್ರಿಗಳು ಈ ಗೊಜ್ಜಿಗೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ.